ಇದು ಸಾವಿರದ ನೂರ್ ಗಿಡ ಇದೆ ಕೊಣಪ ಜಲ ಬಹಳ ತೃಪ್ತಿ ಕೊಟ್ಟಿದೆ ಬಹಳ ಮಾಡಿ ಒಂದ್ ಆರು ಆರು ವರ್ಷ ಆರು ವರ್ಷ ವರ್ಷದ ಗಿಡ ಇದೆ ಹದಿನೈದು ಸಾವಿರ ಹ ಮೂರನೇ ವರ್ಷದ ಫಸಲ್ ಇದೆ ಪಸ್ಟಿನ ವರ್ಷ ಇಪ್ಪತ್ತೊಂದು ಕ್ವಿಂಟಲ್ ಆಗಿತ್ತು ಅಚ್ಚೆ ವರ್ಷ ಹೋದನೇ ವರ್ಷ ಐವತ್ನಾಕ್ ಕ್ವಿಂಟಾಲ್ ಆಗಿತ್ತು ಮನೆ ಯಾರೋ ಒಬ್ರು ವ್ಯಾಪಾರಕ್ಕೆ ಬಂದಾಗ ಎಂಟ್ ಲಕ್ಷ ಕೇಳಿದ್ರು ಕೊಡ್ಲಿಲ್ಲ ಸರ್ ನಾನು ಆತ್ಮೀಯ ರೈತ ಬಾಂಧವ್ರೆ ನಮಸ್ಕಾರ ಆತ್ಮೀಯ ರೈತ ಬಾಂಧವರೆ ನನ್ನ ಹೆಸರು ಬಸಂತಪ್ಪ ಸ್ಫೂರ್ತಿ ಟೇಡರ್ಸ್ ತೊಗರಿಸಿ ವತಿಯಿಂದ ನಾವು ಈಗ ಒಂದು ಒಂದೂವರೆ ವರ್ಷದಿಂದ ನಮ್ಮ ಉದ್ರಿ ಭಾಗದಲ್ಲಿ ಒಂದಿಷ್ಟು ತೋಟಗಳಿಗೆ ಮಾಹಿತಿ ಮಾಡ್ತಾ ಇದೀವಿ ಇವತ್ತು ರೈತರ ತೋಟಕ್ಕೆ ಆಗಮಿಸಿದೇವಿ ಆ ವಿಚಾರವಾಗಿ ಇವತ್ತು ಮಾತಾಡೋಣ ನಮಸ್ತೆ ನಮಸ್ಕಾರ ಸುರೇಶ ಮತ್ತೆ ಈಗ ತೋಟಕ್ಕೆ ನೀವು ಏನೇನು ಮಾಡಿದಿರಿ ನಮ್ಮ ಮಾಹಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯ ಏನು ನಮಸ್ಕಾರ ನಮ್ಮ ಹೆಸರು ಸುರೇಶ್ ಅಂತೇಳಿ ಉದ್ರಿ ವಡ್ಡಿಗೆರೆ ಗ್ರಾಮದ ರೈತರು ನಾವೊಬ್ಬ ರೈತರು ದೊಡ್ಡ ರೈತರಲ್ಲ ಚಿಕ್ಕ ರೈತರು ಬಟ್ ನಮ್ಗೆ ಸುಮಾರು ಒಂದೂವರೆ ವರ್ಷದಿಂದ ಬಸವಂತಪ್ಪ ಅವರು ಗೊಬ್ಬರದ ಅಂಗಡಿ ಹಾಕಿದ ಮೇಲೆ ಅವತ್ತಿಂದ ಇವತ್ತಿನ ತನಕ ಅವ್ರ ಹತ್ರ ಔಷಧಿ ಗೊಬ್ಬರ ಎಲ್ಲ ಖರೀದಿ ಮಾಡ್ತಾ ಇದ್ವಿ ಹಿಂಗೆ ಒಂದು ವರ್ಷದ ಈಗ ಒಂದು ಸುಮಾರು ಎಂಟರಿಂದ ಹತ್ತು ತಿಂಗಳಿಂದ ಒಂದು ಹತ್ತಿರ ಒಂದು ವರ್ಷ ಸಚಿನ್ ಸರ್ ಒಂದು ಕ್ಯಾಂಪ್ ಕರೆದಿದ್ರು ಅಂತ ಹೇಳಿ ಬಸವಂತಪ್ಪನವರು ನಮ್ಗೆ ವಿಚಾರ ತಿಳಿಸಿದ ನಾವು ಬಂದು ಅಲ್ಲಿ ಟ್ರೈನಿಂಗ್ ತಗೊಂಡ್ವಿ ಆಮೇಲೆ ಹಿಂಗೆ ಜೀವಾಮೃತದ ಬಗ್ಗೆ ಮಾಹಿತಿ ಕೊಟ್ಟರು ಆ ಜೀವಾಮೃತ ಮಾಡಿದ್ವಿ ನಮ್ಮದೇ ನಮ್ಮ ಮನೆಯಲ್ಲೇ ಒಂದು ಎಮ್ಮಿ ಕರೋ ಸತ್ತು ಅದ್ರ ಬಗ್ಗೆ ಅವತ್ತು ಅಲ್ಲಿ ಕೋಚಿಂಗ್ ಕೊಟ್ಟಾಗ ಮಾಹಿತಿ ಹೇಳಿದಾಗ ನಾವು ನಮ್ಮ ಮನೆಗೆ ಒಂದು ಎಮ್ಮಿಕರ ಸತ್ತ ಬಸವಂತಪ್ಪನವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸಚಿನ್ ಸರ್ ಹತ್ರ ಫೋನ್ ನಂಬರ್ ಇಸ್ಕೊಂಡಿವಿ ಅವ್ರ ಹತ್ರ ಅದಕ್ಕೆ ಏನೇನು ಹಾಕಬೇಕು ಮೆಡಿಸಿನ್ ಅನ್ನೋದಕ್ಕಾಗಿ ಮಾಡಿ ಆ ಜೀವ ಮಾಡಿ ಒಂದು ಮೂರು ಸರಿ ಕುಣಪ ಜಲ ಕುಣಪ ಜಲ ಕುಣಪ ಮೂರ್ ಸರಿ ಒಂದೊಂದು ಬ್ಯಾರ್ಲಿಗೆ ಮೂರ್ ಮೂರ್ ಲೀಟರ್ ಅವರು ಅವ್ರು ಹೇಳಿದ ಪ್ರಕಾರ ಒಂದೊಂದು ಗಿಡಕ್ಕೆ ಎರಡ್ ಲೀಟರ್ ಹಾಕಿ ಮೂರ್ ಮೂರ್ ಲೀಟರ್ ಒಂದ್ ಬ್ಯಾರ್ಲಿಗೆ ಮೂರು ಸರಿ ಮಾಡಿದೆ ಡ್ರಂಚಿಂಗ್ ಆಮೇಲೆ ಮತ್ತೆ ಈ ಕೆರಾನ ಲಿಕ್ವಿಡ್ ಅಂತೇಳಿ ಅದನ್ನು ಎರಡು ಸರಿ ಮಾಡಿದ್ದಾನೆ ಕೆರಾನ್ ಕಂಪ್ನಿ ಕೆರಾನ್ ಕಂಪ್ನಿ ಲಿಕ್ವಿಡ್ ಆಮೇಲೆ ಬಸವಂತಪ್ಪನವ್ರು ಹೇಳಿದಂಗೆ ವರ್ಷಕ್ಕೆ ಎರಡು ಸರಿ ಹಾಕಿದ್ದೀನಿ ನಂದು ನಂದಿದು ಮೂರನೇ ವರ್ಷದ ಇದೆ ಪರ್ಸ್ಟಿನ ವರ್ಷ ಇಪ್ಪತ್ತೊಂದು ಕ್ವಿಂಟಾಲ್ ಆಗಿತ್ತು ಅಚ್ಚೆ ವರ್ಷ ಹೋದ ಐವತ್ ನಾಲ್ಕು ಕ್ವಿಂಟಾಲ್ ಆಗಿತ್ತು ಮನೆ ಯಾರೋ ಒಬ್ರು ವ್ಯಾಪಾರಕ್ಕೆ ಬಂದಾಗ ಎಂಟು ಲಕ್ಷ ಕೇಳಿದ್ರು ಕೊಡ್ಲಿಲ್ಲ ಸರ್ ನಾನು ನಾವ್ ಇದ್ ಗಿಡ ಇದೆ ಬಟ್ ಒಂದು ನೂರು ಗಿಡ ಹೋಗಿದೆ ಒಂದು ನೂರು ಗಿಡ ಹೂವು ಹೋಗಿದೆ ಕೆಲವು ಸತ್ತೋಗ್ಬಿಟ್ಟಿದಾವೆ ಹಿಂಗೆಲ್ಲ ಆಗಿ ಒಟ್ಟು ಒಂದು ಸಾವಿರ ಗಿಡ ಇದೆ ನಿಮ್ದು ನಿಮ್ದೇನು ನಿರೀಕ್ಷೆ ಇದೆ ಎಂಟು ಲಕ್ಷ ಕೊಟ್ಟಿಲ್ಲ ಅಂದ್ರೆ ನಾವು ಒಂದು ಒಂಬತ್ತು ಲಕ್ಷ ಹೇಳಿದಿವಿ ಅವರಿಗೆ ಬಟ್ ಅವರು ಒಂದು ಲಕ್ಷದ ಮಧ್ಯದಾಗ ಅವ್ರಿಗೆ ನಮಗೆ ವ್ಯಾಪಾರ ಆಗಲಿಲ್ಲ ಹಾಗೆ ಅಂದಾಜ್ ಎಷ್ಟು ಬರ್ಬೋದು ಈ ಸರಿ ಅಂತ ಅಡಿಕೆ ಅವ್ರನ್ನೇ ಕೇಳಿದೆ ಮಾಹಿತಿನ ಒಂದು ನೂರ ಮೂವತ್ತು ರಿಂದ ನಲ್ವತ್ತು ಕ್ವಿಂಟಲ್ ಬರ್ಬೋದು ಅಂದ್ರೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಬ್ಬ ವ್ಯಾಪಾರಸ್ಥ ಹೇಳಿರೋ ಪ್ರಕಾರ ಒಂದು ಎಂಬತ್ತರಿಂದ ತೊಂಬತ್ತು ಕ್ವಿಂಟಲ್ ವ್ಯಾಪಾರಸ್ಥರ ಬಾಯಾಗ ಬಂದಿರೋದು ನನ್ನ ಹೆಂಡ್ತಿ ಅಪ್ಪರು ಕೂಡ ಚಿನ್ನಗಿರಾಗ ಅವ್ರು ಅಡಿಕೆ ಬೆಳೆಗಾರರು ಹೌದು ಬಟ್ ಅಡಿಕೆ ಕೊಯ್ಲು ಮಾಡೋರು ಅವರು ಅವ್ರು ಹೇಳಿದ ಪ್ರಕಾರ ಅವರು ಒಂದು ನೂರ ಐವತ್ತು ಕ್ವಿಂಟಾಲ್ ಅಂತ ಹೇಳಿದರು ಬಸವಂತಪ್ಪ ಅವರು ಮಾರ್ಗದರ್ಶನದಿಂದ ಸಚಿನ್ ಸರ್ ಸಿಕ್ಕ ಮೇಲೆ ನಮಗೆ ದೇವ್ರು ಸಿಕ್ಕಂಗೆ ಆಗಿದೆ ಈಗ ಹೆಂಗಂದ್ರೆ ನಾವು ರೈತರು ಒಂದಿಷ್ಟ್ರ ಬಗ್ಗೆ ನನಗಂತೂ ಫುಲ್ ಕಾನ್ಫಿಡೆನ್ಸ್ ಬಂತು ನೀವು ಸಿಕ್ಕ ಮೇಲೆ ಬಸವಂತಪ್ಪ ಅವ್ರು ಮಾ ಮಾತು ಬಿಟ್ಟು ಅದ್ರ ಅದ್ರ ಮೇಲ್ಪಟ್ಟು ಒಂದು ಇಂಚು ನೀರು ಜಾಸ್ತಿ ಹಾಕಿಲ್ಲ ನಾನು ನೀರು ಹಸದನ್ನು ಕ ಜಾಸ್ತಿ ಹಾಕಿಲ್ಲ ಕಡಿಮೆನೂ ಮಾಡಲ್ಲ ಅದೇ ಪ್ರಕಾರ ಮಾಡಿ ಮಾಡ್ತಾ ಬಂದಿದ್ವಿ ನನಗಂತೂ ತೃಪ್ತಿ ಐತೆ ಸರ್ ನೀರು ಉಳಿತಾಯ ನೀರು ಉಳಿತಾಯ ಆಗಿದೆ ಬಟ್ ನನಗೂ ತೃಪ್ತಿ ಇದೆ ನಮ್ಮ ಫಸಲು ಒಳ್ಳೆ ಚೆನ್ನಾಗೇ ಬಂದಿದೆ ಸರ್ ನಂದು ಆ ಕಡೆದು ನೀವೆ ಬಂದಾಗ ಅದಕ್ಕೆಲ್ಲ ನುಸಿ ಹೋಗತೈತಿ ಅಂತ ಹೇಳಿದ್ರಿ ನಮ್ದು ಹನ್ನೆರಡು ಎಕರೆಕ್ ಆಗತ್ತೆ ಅದು ಲಿಕ್ವಿಡ್ ಜಲ ಕುಣ ಜಲ ಹನ್ನೆರಡ್ ಎಕರೆಕ್ ಅಂತ ಹೇಳಿದ್ರಿ ನೀವು ನಾನು ಮೂರ್ ಸರಿ ಹಾಕಿದ್ನಲ್ಲ ಮೂರಳೆ ಆರ್ ಎಕರೆ ಆಗಿ ಹೋಗುತ್ತೆ ಇನ್ನು ಆರ್ ಎಕರೆದು ಉಳಿತಲ್ಲ ಅದಕ್ಕೆ ಏನ್ ಮಾಡಿದೆ ಇನ್ ಎರಡು ಎಕ್ರೆ ಸರಿ ಹಾಕಷ್ಟು ಇಟ್ಕೊಂಡು ನಾಕ್ ಎಕರೆಕ್ ಹಾಕಷ್ಟು ಅದೇ ಎಕರೆಕ್ ಹಾಕಿಬಿಟ್ಟಿದ್ ಒಂದೇ ಸರಿ ಅದ್ ಗಿಡನ ಬೇರೆ ತರ ಈಗ ಅದು ಮತ್ತೆ ಹಾಂ ಗಿಡ ಗಿಡನ ಅದು ಮುಸಿ ರೋಗವೂ ಇಲ್ಲ ಮತ್ತೊಂದಿಲ್ಲ ಏನಿಲ್ಲ ಒಂದು ಹೊಳ್ಕಳು ಗೊಬ್ಬರನೂ ಹಾಕಿಲ್ಲ ಮತ್ತು ನಾ ಇವತ್ತಿಗೂ ಭಾಳ ವಿಶೇಷ ಅದು ಏಳು ಎಂಟು ಲೀಟರ್ ಒಂದು ಬ್ಯಾರಲಿಗೆ ಹಾಕಿ ಸುಮ್ಮನೆ ಹಂಗ ಹೊಯ್ದು ಬಿಟ್ಟಿದು ಒಂದು ಸರಿ ಒಂದೇ ಸರಿ ಹಾಕಿದ್ದು ಬಹಳ ಹೈಯೆಸ್ಟ್ ಬಂದಿದೆ ಈಗ ಅದಕ್ಕೆ ಈಗ ಮೊನ್ನೆ ರಿಂಗ್ ತಗೊಬರಾಕ್ ಹೋಗಿ ರಿಂಗೂ ನೋಡ್ಕೊ ಬಂದೇವೆ ಅದನ್ನು ಬಾಕ್ಸ್ ಮಾಡಿ ಹಾಗೇನಾರ ಎಲ್ಲರ ಹೊಸ ಹೊಸ ಸುತ್ತ್ರೆ ಅದನ್ನು ಅದ್ರಾಗ ತಗೋಬಂದು ಅದೇ ಮೆಡಿಸಿನ್ ಮಾಡ್ಬೇಕು ಈ ಕೆರೋನಲ್ ಲಿಕ್ವಿಡ್ ಜೊತೆಗೆ ಗೊಬ್ಬರದ ಜೊತೆಗೆ ಅದನ್ನು ನಾವು ಕಂಪಲ್ಸರಿ ಮಾಡಬೇಕು ಅಂತೇಳಿ ಮಾಡಲೇಬೇಕು ಮನೇಲಿ ಕುಮ್ಮುರ ನಮ್ಮ ಒಬ್ಬರು ಒಂದು ಆಕಳ ಗಬ್ಬಿದ್ದದ್ದೆ ಕರ ಹಾಕಬೇಕು ಸೋತೋಗ್ಬಿಟ್ಟಿದೆ ಬಂದು ಒಯ್ಯ ಅಂದರು ಅದನ್ನ ತಗ ಹಾಕಕ್ಕೆ ಹಾಕಾಕ ಸ್ಟೋರ್ ಮಾಡಿ ಇಟ್ಕೊಳಕ್ಕೆ ನಮಗೆ ಟ್ಯಾಂಕ್ ಇರಲಿಲ್ಲ ಬಸವಂತಪ್ಪನವರು ಅವಾಗ ಕಾಂಟ್ಯಾಕ್ಟ್ ಮಾಡಿದ ಎಲ್ಲರೂ ಇದ್ರೆ ಹೇಳಿ ಟ್ಯಾಂಕ್ ಅದು ಹೇರ್ಕೆ ಹೋಗೋಣ ಅಂತ ಅವನೆಲ್ಲ ಎಲ್ಲ ಶಿವಮೊಗ್ಗದಾಗದನಿ ಹಿಂಗೆ ಕೋರ್ಟಿಗೆಲ್ಲೇ ಬಂದದನಿ ಅಂದ್ರ ಅವರು ಮತ್ತು ನಾವು ಅವಾಗ ಏನು ಮಾಡಕ್ಕೆ ನಮ್ಮ ಅದನ್ನೇ ಹಿಟ್ಕಂಡೇನು ಮುರಿಯಾಗಿ ಹಿಡ್ಕೊಂಡು ಅದಲ್ಲ ನೋಡ್ರಿ ಹಾಗಾಗಿ ಅವ್ರಿಗೆ ಅದ ಬೀಸಾಕ್ರೆ ಅಂದಿವಿ ಅದನ್ನು ವ್ಯವಸ್ಥೆ ಮಾಡಿಟ್ಕಂತ ಅದ್ರ ಮೇಲೆ ಬಹಳ ಕಾನ್ಫಿಡೆನ್ಸ್ ಇದೆ ಜಲ ಬಹಳ ತೃಪ್ತಿ ಕೊಟ್ಟಿದೆ ಅದರಿಂದನೇ ಪರ್ಸೆಂಟ್ ನಮ್ಮ ಫಸಲು ಈ ರೀತಿ ಬಂದಿದೆ ಅನ್ನೋ ಒಂದು ನನಗ್ ಆತ್ಮ ಸಂತೋಷದಿಂದ ತೃಪ್ತಿ ಇದೆ ಮಣ್ಣಿನ ಪರೀಕ್ಷೆ ಮಾಡಿಸಿ ಮಣ್ಣಿನ ಪರೀಕ್ಷೆ ಹಿಂದೆ ನೀವು ಸ್ಟಾರ್ಟಿಂಗ್ ಸಿಕ್ಕಾಗ ಒಂದ್ಸರಿ ಮಾಡಿಸಿದ್ದೆ ಮೊನ್ನೆ ಏನು ಗೊಬ್ಬರ ಕೆರಂ ಲಿಕ್ವಿಡ್ ಗ್ರೆನ್ಯೂಲ್ಸ್ ಅವೆಲ್ಲ ಹಾಕಬೇಕಾದ್ರೆ ಒಂದ್ಸರಿ ಪರೀಕ್ಷೆ ಮಾಡಿಸ್ ಹಾಕಿದಿನಿ ಮಣ್ಣಿನ ಪರೀಕ್ಷೆ ಪರೀಕ್ಷೆ ಸೆಟ್ಲೈಟ್ ಆಧಾರಿತ ಸೆಟ್ಲೈಟ್ ಆಧಾರಿತ ಈ ಸರಿ ಆಗಿದೆ ಒಂದ್ ಬಾರಿ ಮಣ್ಣಿನ ಟೆಸ್ಟ್ ಆಗೈತಿ ಒಂದ್ಸರಿ ಟೆಸ್ಟ್ ಆಗಿದೆ ಎರಡನೇ ಬಾರಿ ಸೆಟ್ಲೈಟ್ ಟೆಸ್ಟ್ ಮಾಡ್ತೀವಿ ಈಗ ನೀವು ಓವರ್ ಆಲ್ ಆಗಿ ಈಗ ಬಸವಂತ ಮಾರ್ಗದರ್ಶನ ನಿಮ್ಗೆ ಏನ ಇದು ನಿಮ್ಗೆ ಸಂಪೂರ್ಣ ತೃಪ್ತಿ ಕೊಟ್ಟೈತಿ ಸಂಪೂರ್ಣ ತೃಪ್ತಿ ಐತ್ರಿ ಇದೇನ ರೊಕ್ಕ ಕೊಟ್ಟ ಕೇಳ ಮಾತಾಡ್ರಿ ಇದ್ದದ್ದು ಇದ್ದದ್ದು ಇದ್ದಾಗ ಹೇಳಕ ಅಂದ್ರೆ ಇಲ್ಲ ಬಸವಂತಪ್ಪ ಮೆಡಿಸಿನ್ ಇಂದ ಏನಾರ ತೃಪ್ತಿದಾಯಕ ಆಗಿಲ್ಲ ಅಂದ್ರೆ ಅವ್ನು ಇಲ್ಲೆಲ್ಲಿ ಬರಕ ಬಿಡ್ತದಲ್ಲ ಅಂದ್ರೆ ಈಗ ನೀವು ಇಪ್ಪತ್ತೊಂದು ಕ್ವಿಂಟಲ್ ನಿಂದ ಹಿಂದಿನ ವರ್ಷಕ್ಕೆ ಎಷ್ಟು ಹೋಯ್ತು ಅಂದ್ರೆ ಒಂದೇ ವರ್ಷ ಇಪ್ಪತ್ತೊಂದು ಕ್ವಿಂಟಲ್ ಬಂದಿತ್ತು ಅಂದ್ರೆ ಐವತ್ನಾಕ್ ಐವತ್ನಾಲ್ಕ ಹೋಗೈತಿ ಈ ಸಲ ನೂರ ಐವತ್ತು ನೀವು ಅಂದಾಜ್ ಕಟ್ಟಿ ಅಲ್ಲಿಗೆ ಅಂದ್ರೆ ಒನ್ ಟು ತ್ರಿಬಲ್ ಲೆವೆಲ್ ಈ ಸೇರಿ ಬಂದಿದೆ ಹಂಗಾಗಿರೋದ್ರೆ ತೃಪ್ತಿ ಇದೆ ಇದು ಬಹಳ ಮಾಡಿ ಒಂದ್ ಆರು ವರ್ಷ ವರ್ಷ ವರ್ಷದ ಗಿಡ ಇದೆ ರೈತರಿಗೆ ಒಂದು ಸಂದೇಶ ಕೊಡ್ಬೇಕಲ್ಲ ಕೊಟ್ಟಿದ್ದೇವ್ರಿ ರೈತರಿಗೆ ಸಂದೇಶ ಅಂದ್ರೆ ಬಹಳ ಸರಿ ಹೇಳಿದ್ರಿ ಸುಮಾರು ಎಲ್ಲಿ ಸಣ್ಣ ಸಣ್ಣ ರೈತರ ನಮ್ಮ ಮನಿಗ್ ಬಂದ ತೋಟ ಕರ್ಕೊಂಡ್ ತೋರಿಸಿದೇನೆ ನಾ ಕುಣ ಜಲ ಮತ್ತು ಕೆನಾಲ್ ಇಕ್ವಿಟಿ ಬಗ್ಗೆ ಬಹಳ ಮಾಹಿತಿ ಕೊಟ್ಟದ ನಾನು ಸುಮ್ನೆ ತರೋದ ಹೌದು ಯಾರ ಅಂಗಡಿಗೆ ಹೋದ್ರು ಔಷಧಿ ಕೊಡದ ಹೌದು ಮಣ್ಣು ಪರೀಕ್ಷೆ ಮಾಡೋದಕ್ಕೆ ಅದ್ರಾಗ ಏನ್ ಕೊರತೆ ಇದೆ ಅದನ್ನ ಹಾಕ್ರಿ ಅಂತ ಹೇಳಿದೀವಿ ಮಣ್ಣು ಪರೀಕ್ಷೆ ಟೇಸ್ಟ್ ಮಾಡಿಸೆ ಇವು ಮಾಡೋದ್ರಿಂದ ಅರ್ಥ ಇದೆ ಎಕ್ರಕ್ ಒಂದ್ ಸಾವಿರ ರೂಪಾಯಿ ಖರ್ಚು ಹೋಗಬಹುದು ಬಟ್ ಈಗ ಮೊನ್ನೆ ನಾನು ಎರಡೇ ಎರಡನೇ ಬಾರಿ ಸಾಯಿಲ್ ಟೆಸ್ಟ್ ಮಾಡ್ಸಿರೋದಕ್ಕೆ ಸ್ಯಾಟನಾಗ ನಂಗೆ ಸುಮಾರಷ್ಟು ನೀವೇ ಬಂದಿದ್ರಿ ರಿಪೋರ್ಟ್ ನೋಡಿ ಹೇಳಿದ್ರಿ ಬಟ್ ನನಗೆ ಎಷ್ಟು ರೂಪಾಯಿ ಉಳಿತು ಅಂದ್ರೆ ಒಂದ್ ಹದಿನೈದು ಸಾವಿರ ರೂಪಾಯಿ ದುಡ್ಡು ಉಳಿತು ಈಗ ಗೊಬ್ಬರದಾಗ ಒಂದು ಟೆಸ್ಟ್ ನಾಗ ಹದಿನೈದು ಸಾವಿರ ಉಳಿತಾಯ ಈಗ ನಾನ್ ನಾಕ್ ಎಕರೆ ಮಾಡಿಸ್ಲಿಲ್ಲ ಒಂದ್ ಎಕ್ರದ್ ಮಾಡ್ಸಿದ ನಾನು ಪೂರ್ತಿ ಭೂಮಿ ಒಂದೇ ಇದೆ ಒಂದೇ ಆಗಿರೋದ್ರಿಂದ ಈಗ ಸುಮ್ನೆ ಸಿಕ್ಕಾಬಟ್ಟೆ ಗೊಬ್ಬರ ಹಾಕ್ತಿದ್ದೆ ಬಟ್ ಅದಕ್ಕೂ ಅನುಕೂಲ ಆತ ಈ ಪಟಾಶ್ ಗಿಟ್ಟ ಸಿಕ್ಕಾ ಬಟ್ಟೆ ಹಾಕ್ತಿದ್ದೀವಿ ಈಗ ಅದೆಲ್ಲ ಕಡಿಮೆ ಆತ ಕೊನೆ ತೂಕ ಅಂದಾಜ್ ಎಷ್ಟು ಬರ್ತಾ ಇದ್ದಾವೆ ನಾನು ಅಷ್ಟೊಂದ್ ಪರೀಕ್ಷೆ ಮಾಡಿಲ್ರಿ ಈ ವರ್ಷ ಮಾಡ್ಬೇಕಾದ್ರೆ ಈಗ ನಾವು ಎಲ್ಲೋ ಇರ್ತಿದ್ದೀವಿ ನೂರ ಕಾಯಿಗಳು ಎಷ್ಟು ತೂಕ ಬರುತ್ತೆ ನಿಮ್ದು ಗೊನೆ ಅಂದಾಜು ತೂಕಗಳು ಏನದವು ಈ ವರ್ಷ ನೀವು ಅಂದ್ರೆ ಸ್ವಲ್ಪ ನಾವ್ ಎಷ್ಟೇ ಇದ್ರು ಪ್ರಾಯೋಗಿಕವಾಗಿ ಹೋಗೋದ್ರಿಂದ ಎಷ್ಟು ನಾವು ಪ್ರಾಕ್ಟಿಕಲ್ ಇರ್ತೇವಿ ಅಷ್ಟು ನಮ್ಗೆ ಅಂದ್ರೆ ಉತ್ಪಾದನೆ ಈಗ ಜನರಲ್ ಆಗಿ ನಿಮ್ಗೆ ಏನು ಹೊಸ ತೋಟ ಆಗಿರೋದ್ರಿಂದ ಇಪ್ಪತ್ತೊಂದ್ರಿಂದ ನಮ್ದು ಹೆಚ್ಚು ಕಡೆ ಒಂದು ಮೂರ್ ಎಕರೆ ನಮ್ಮ ಹಿಂದೆ ಒಂದು ಮೂರ್ ಎಕರೆ ಐತ್ರಿ ತೋಟ ಅದು ಹೆಚ್ಚಿನ ಕಡಿಮೆ ಎರಡ್ ಸಾವಿರದ ಹನ್ನೊಂದ್ರಾಗ ಹನ್ನೊಂದರಾಗ ಹಚ್ಚಿದ್ ಹನ್ನೊಂದು ಅಂದ್ರೆ ಈಗ ಹದಿಮೂರನೇ ವರ್ಷ ಸಿಗ ಅದಕ್ಕೆ ಬಟ್ ಅದು ಅದನ್ನು ನಾನೇ ಇಲ್ಲಿ ತನಕ ಬೆಳೆದೇನೆ ಒಂದು ಆರು ತಿಂಗಳು ನೀವೇನು ಸಿಕ್ಕಿಲಿಲ್ಲ ನನಗೆ ಆ ಟೈಮಿನ ತನಕ ನಾನೇ ಬೆಳೆದಿದ್ದೀನಿ ಅದಕ್ಕೆ ಅದಕ್ಕೆ ಹಾಕಿದ ಮೆಡಿಸಿನ್ ಇದಕ್ಕೂ ಮೆಡಿಸಿನ್ ಅದಕ್ಕೆ ಯಾವಾಗಲೂ ಅದಕ್ಕೆ ಫಸ್ಟ್ ಮಾಡಿ ಇದಕ್ಕೆ ತರ್ತಿದ್ವಿ ನಾವು ದೊಡ್ಡ ಗಿಡ ಆಗಿದ್ದಾಗ ಈಗ ಅದು ಈಗೊಂದು ಈ ಫಸಲ್ ಫಸ್ಟ್ ಅಷ್ಟೇ ನಮ್ಮ ಅಣ್ಣರಿಗೆ ಕೊಟ್ಟಿದ್ದಾನದ ನೀ ನಮ್ಮ ಅಣ್ಣರಿ ಇಬ್ಬರದ ಬಟ್ ಅದು ಹೋದ್ ಸರಿ ನೂರ ಇಪ್ಪತ್ತು ಕ್ವಿಂಟಲ್ ಆಗಿತ್ತು ಎಲ್ಲಿಗೆ ಅಂದ್ರೆ ಹದಿನೇಳನೇ ವರ್ಷಕ್ಕೆ ಅದು ಸಾವಿರದ ಐನೂರ ಚಿಲ್ಲರ ಇದೆ ಅದ್ ಗಿಡನೂರ ಚಿಲ್ಲರ್ ಗಿಂಟಲ್ ಬೇಡ ಐವತ್ತು ಗಿಡ ಹೋದ್ರೆ ಸಾವಿರದ ಐನೂರು ಗಿಡ ಪಕ್ಕ ಇದೆ ಅದ್ರ ಈಗ ಇದು ಸಾವಿರ ಗಿಡಕ್ಕನ ನಿಮ್ಗೆ ನೂರ ಐವತ್ತು ಕ್ವಿಂಟಲ್ ಈ ವರ್ಷ ನಿರೀಕ್ಷೆ ಬಂದ್ಬಿಟ್ಟೈತೆ ನೀನು ಹಾಂ ಈ ವರ್ಷ ನಿರೀಕ್ಷೆ ಬಂದಿದೆ ಬಟ್ ಅದಲ್ಲ ಹನ್ನೆರಡು ವರ್ಷದ ಗಿಡ ಇದು ಆರು ವರ್ಷದ ಗಿಡ ಹಾಂ ನಾನೇ ಪ್ರತಿ ವರ್ಷ ಮಾರೋದಲ್ಲ ಅದನ್ನ ಈ ವರ್ಷ ಅಷ್ಟೇ ಅಣ್ಣರಿಗ್ ಕೊಟ್ಟದೇನದ ಮೆಡಿಸಿನ್ ಅದಕ್ಕೆ ಔಷಧಿ ಹೊಡೆದಾಗೆ ಇದು ಔಷಧಿ ಹೊಡಿತಿದ್ದೆ ನಿಮಗೆಲ್ಲ ಮಾಡ್ಕೊಂತನೇ ಬಂದಿಲ್ಲ ಈ ವರ್ಷದ ತನಕ ಸರಿ ಬಟ್ ತೃಪ್ತಿ ತಂದಿದೆ ನನಗಂತೂ ಪೂರ್ತಿ ಸಂತೃಪ್ತಿ ಬಂದೈತಿ ಹ್ಞೂ ತುಂಬಾ ಧನ್ಯವಾದಗಳು ನಿಮ್ಮ ಮಾಹಿತಿ ಥ್ಯಾಂಕ್ ಯು ಸರ್